Sudeep sir ಏನು ಹೇಳ್ತಿದ್ರು ಮೇಡಮ್ ನಿಮ್ಮ ಡ್ಯಾನ್ಸ್ ನೋಡ್ಬಿಟ್ಟು?
ಅವ್ರು ಅದೇ ವಿಡಿಯೋ ನೋಡಿದೆ, ನೋಡಿಬಿಟ್ಟು ಅದಕ್ಕೇ ಕರೆಸಿ ಅಂದ್ಬಿಟ್ಟು ಹೇಳಿ ಕರೆಸ್ಕೊಂಡೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಖುಷಿ ಆಯಿತು. ಯಾಕೆ ಅಂದರೆ ತುಂಬ ಜನದ ಎಷ್ಟೋ ಜನ ಇರ್ತಾರೆ ಸರ್ಗೆ ಅಭಿಮಾನಿಗಳು, ಎಷ್ಟೋ ವರ್ಷದಿಂದನೂ ವೆಯ್ಟ್ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ಅವರೇ ನನ್ನನ್ನು ಐಡೆಂಟಿಫೈ ಮಾಡಿ ಕರೆಸಿ ನನಗೆ ಮಾತಾಡಿಸಿ ಕಳಿಸಿದ್ದಾರೆ ಮತ್ತು ಆಟೋಗ್ರಾಫ್ ಎಲ್ಲ ಕೊಟ್ಟಿದ್ದಾರೆ ಅಂದರೆ ಖುಷಿಯಾದ ವಿಚಾರ ಅಲ್ವಾ?
ಒಂದು ಕಲೆ ಇದ್ದವ್ರನ್ನ ಒಂದು ನಮ್ಮ TV Mysuru ಕೂಡ ಗುರುತಿಸ್ತು ಫಸ್ಟು.
ಹೌದು ಹೌದು, ಶ್ಯೂರ್ಲಿ ನಿಜ.
ಇವ್ರನ್ನ ನಂದವ್ರನ್ನಾಗಿರ್ಬೋದು, ನಿಮ್ಮನ್ನಾಗಿರ್ಬೋದು.
ಹೌದು, ನಿಮ್ಮ ಮಾಧ್ಯಮದಿಂದಲೇ ನಾನು ಇನ್ನೂ ಇಷ್ಟು ಇದಾಗಿದ್ದು. ಮತ್ತು
ಮೇಡಮ್, ನಮ್ಮ TV Mysuru reporter madam Chetan.
ಹಾಂ ಸರ್, ಹಾಂ
ಸುದೀಪ್ ಸರ್ ಮೀಟ್ ಮಾಡಿದ್ದೀರಾ ಮೇಡಮ್ ಕೊನೆಗೂ?
ಹೌದು sir, dream comes true ಆಯಿತು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅಂದರೆ ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ಅವ್ರ ಕಡೆಯವ್ರು ಕಾಲ್ ಮಾಡಿ, ಟೀಮವ್ರು ಕಾಲ್ ಮಾಡಿ, ಸುದೀಪ್ ಸರ್ ಟೀಮವ್ರು ಕಾಲ್ ಮಾಡಿ ಅಮ್ಮನ ನಂಬರ್ ಇಸ್ಕೊಂಡಿದ್ದರು.
ಹ್ಞೂ ಹ್ಞೂ
ಸೊ ನನಗೆ ಕರ್ಸೋಕ್ಕೆ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಅದಾದಮೇಲೆ ಲೈಕ್ ಅಮ್ಮನ ಹತ್ರ ಅವರು ಸರ್ಪ್ರೈಸ್ ಕೊಡೋದು ಅಂತ ಏನೋ ಹೇಳಿ, ಹೇಳಬೇಡಿ ಅಂತೇನೋ ಹೇಳಿದ್ರಂತೆ.
ಓಕೆ.
ಸೊ ಹಂಗೇನೆ ಕರ್ಕೊಂಡೋದರು. ಅಲ್ಲಿ ಹೋಗಿ ಭೇಟಿ ಮಾಡಿಕೊಂಡು ಶ್ಯೂರ್ಲಿ ಒಂಥರ ಸರ್ಪ್ರೈಸ್ ಆಗೋಯಿತು.
ಹ್ಞೂ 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 ಕೊನೆಗೂ ಅಂದ್ಕೊಂಡಿದ್ರಿ, ದೂರ ಎಲ್ಲೋ ದೂರ ನಿಂತ್ಕೊಂಡು ನೋಡ್ತಾ ಇದ್ದೆ ಕಿಚ್ಚ ಸುದೀಪ್ ಸರ್ನ, ಹತ್ರದಿಂದ ಹೋಗಿ ಅವ್ರನ್ನ ಮುಟ್ಟಿ ಒಂದು ಫೋಟೋ ತೆಗೆಸ್ಕೋಬೇಕು ಅನ್ನೋ ಒಂದು ಕನಸಿತ್ತು.
ಹಾಂ ಹೌದು ಹೌದು ಹೌದು, ತುಂಬಾ ಖುಷಿ ಆಗ್ತಿದೆ ಸರ್, ಮಾತೇ ಬರ್ತಿಲ್ಲ ಆ್ಯಕ್ಚುಲಿ ನನಗಂತೂ.
ಹ್ಞೂ
ಹಾಂ
ಹೆಂಗಿತ್ತು ಮೇಡಮ್ ರೆಸ್ಪಾನ್ಸ್ ಎಲ್ಲ?
ಹಾಂ, ಚೆನ್ನಾಗಿತ್ತು ಸರ್. ಲೈಕ್ ಅವರ ರಿಲೇಟಿವೇ ಅನ್ನೋ ಥರ ಫೀಲ್ ಇತ್ತು. ಯಾಕೆಂದರೆ ಅಷ್ಟು ಚೆನ್ನಾಗಿ ಕರೆಸ್ಕೊಂಡು ಮಾತಾಡಿ ಕಳಿಸಿದ್ರು.
ಹ್ಞೂ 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 ಹೌದಾ?
ಹಾಂ ಹೌದು.
ಹ್ಞೂ ಸುದೀಪ್ ಸರ್ ಏನು ಹೇಳ್ತಿದ್ರು ಮೇಡಮ್ ನಿಮ್ಮ ಡ್ಯಾನ್ಸ್ ನೋಡ್ಬಿಟ್ಟು?
ಅವ್ರು ಅದೇ ವಿಡಿಯೋ ನೋಡಿದೆ, ನೋಡಿಬಿಟ್ಟು ಅದಕ್ಕೇ ಕರೆಸಿ ಅಂದ್ಬಿಟ್ಟು ಹೇಳಿ ಕರೆಸ್ಕೊಂಡೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಖುಷಿ ಆಯಿತು. ಯಾಕೆ ಅಂದರೆ ತುಂಬ ಜನದ ಎಷ್ಟೋ ಜನ ಇರ್ತಾರೆ ಸರ್ಗೆ ಅಭಿಮಾನಿಗಳು, ಎಷ್ಟೋ ವರ್ಷದಿಂದನೂ ವೆಯ್ಟ್ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ಅವರೇ ನನ್ನನ್ನು ಐಡೆಂಟಿಫೈ ಮಾಡಿ ಕರೆಸಿ ನನಗೆ ಮಾತಾಡಿಸಿ ಕಳಿಸಿದ್ದಾರೆ ಮತ್ತು ಆಟೋಗ್ರಾಫ್ ಎಲ್ಲ ಕೊಟ್ಟಿದ್ದಾರೆ ಅಂದರೆ ಖುಷಿಯಾದ ವಿಚಾರ ಅಲ್ವಾ?
ಹ್ಞೂ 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 ಯಾಕಂದರೆ ನೀವು ಹುಡಿಕೊಂಡು ಹೋಗಿ ವೆಯ್ಟ್ ಮಾಡಿ ಅವ್ರನ್ನ ನೋಡಿ ನೀವು ಒಂದು ಫೋಟೋ ತೆಗ್ಸ್ಕೊಂಡು ಅವ್ರ ಟ್ಯಾಟೂ ಹಾಕ್ಸ್ಕೊಳ್ಳೋದೇ ಬೇರೆ, ಅವರೇ ನಿಮ್ಮನ್ನು ಅವರಿರೋ ಜಾಗಕ್ಕೆ ಕರ್ಸ್ಕೊಂಡಿದ್ದಾರೆ.
ಹಾಂ ಹೌದು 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 ಹೌದು, ಅದು ಹೆಂಗೆ ಸರ್ಪ್ರೈಸ್ ಮೂಲಕ, ಡೈರೆಕ್ಟಾಗೂ ಇಲ್ಲ, ಸರ್ಪ್ರೈಸಾಗಿ ಕರೆಸ್ಕೊಂಡಿದ್ದಾರೆ. ಅದು ಇದ್ದಿದ್ದು ಖುಷಿಯಾಗಿದೆ ಆ್ಯಕ್ಚುಲಿ.
ಹ್ಞೂ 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 ನೀವೇ ಶಾಕ್ ಆಗ್ಬಿಟ್ರಿ ಅನ್ಸುತ್ತೆ ನೋಡ್ಬಿಟ್ಟು.
ಹೌದು. ಹಾಂ ನಿಜ, ನನಗೆ ಮಾತೇ ಬರ್ತಿಲ್ಲ, ತುಂಬಾ ಕಣ್ಣಲ್ಲಿ ನೀರು ಬರ್ತಿತ್ತು.
ಹ್ಞೂ
ನಂಗೆ ಏನು ಮಾತಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿರ್ಲಿಲ್ಲ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಹಾಂ
ನಿಮ್ಮ ಅಮ್ಮನೂ ಖುಷಿ ಪಟ್ಟರು ಅನಿಸುತ್ತೆ.
ಹೌದು, ತುಂಬಾ ಖುಷಿ ಪಟ್ಟಿದ್ದಾರೆ ಅಮ್ಮನೂ ಕೂಡ.
ಹ್ಞೂ ಹ್ಞೂ ಇನ್ನೇನಾದ್ರು ಹೇಳಿದ್ರಾ ಮೇಡಮ್ ನಿಮ್ಮ ಫ್ಯೂಚರ್ ಬಗ್ಗೆ ಏನಾದ್ರೂ ಹೇಳಿದ್ರಾ ಸರು?
ಹಾಂ ಹಾಂ ಅದು ಮಾಮೂಲಿ ಆಲ್ the best ಹೇಳಿ, ಚೆನ್ನಾಗಿ ಇದು ಮಾಡಿ, ಏನು ಓದ್ತಿರೋದು ಎಲ್ಲ ಕೇಳಿದ್ರು, ಏನು ಮಾಡ್ಕೊಂಡಿದ್ದೀರಾ ಅಂತ ಎಲ್ಲ.
ಹ್ಞೂ ಹ್ಞೂ
ಸೊ ಹಿಂಗೆಲ್ಲ ಅಪ್ಲಿಕೇಶನ್ ಮಾಡ್ತಾಯಿದ್ದೀನಿ ಸರ್ ಹಿಂಗೆ ಹಾಸ್ಪಿಟಲಲ್ಲಿ ಅಂತೆಲ್ಲ ಹೇಳಿದೆ.
ಹ್ಞೂ
ಸೊ ಅವರು ಖುಷಿ ಪಟ್ಟರು, ಸರಿ ಆಯಿತು ಒಳ್ಳೆಯದಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ.
ಅದೇ ಮೇಡಮ್, ಒಂದು ಕಲೆ ಇದ್ದವ್ರನ್ನ ಒಂದು ನಮ್ಮ TV Mysuru ಕೂಡ ಗುರುತಿಸ್ತು ಫಸ್ಟು.
ಹೌದು ಹೌದು, ಶ್ಯೂರ್ಲಿ ನಿಜ.
ಇವ್ರನ್ನ ನಂದವ್ರನ್ನಾಗಿರ್ಬೋದು, ನಿಮ್ಮನ್ನಾಗಿರ್ಬೋದು.
ಹೌದು, ನಿಮ್ಮ ಮಾಧ್ಯಮದಿಂದಲೇ ನಾನು ಇನ್ನೂ ಇಷ್ಟು ಇದಾಗಿದ್ದು. ಮತ್ತು ಅಲ್ಲಿ ಡ್ಯಾನ್ಸ್ ಮಾಡುವಾಗ ವೀಡಿಯೋಸ್ ಎಲ್ಲ ವೈರಲ್ ಮಾಡಿದೆಲ್ಲ ಕ್ಯಾಮ್ರಾಮ್ಯಾನ್ಸ್ ಎಲ್ಲ, ವೀಡಿಯೋಗ್ರಾಫರ್ಸ್ ಎಲ್ಲ ಅವರು ಕೂಡ ಸಪೋರ್ಟಬಲಾಗಿ ನಿಂತಿದ್ರು. ಈಗ ನೀವು ಮಾಧ್ಯಮದವರು ಪ್ರತಿಯೊಬ್ಬರು ಸಪೋರ್ಟಬಲಾಗಿ ನಿಂತಿದ್ದೀರಾ.
ಹ್ಞೂ
ಆ್ಯಕ್ಚುಲಿ ಇದು ನನಗೆ ಖುಷಿ ಅನ್ನೋದಕ್ಕಿಂತ ನನಗೆ ಜವಾಬ್ದಾರಿ ಹೆಚ್ಚು ಅಂತ ಹೇಳಬೇಕಾಗತ್ತೆ, ಹೇಳಿದ್ರೆ ತಪ್ಪು ಅನ್ಸಲ್ಲ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
because ಯಾಕೆಂದರೆ ಒಂದು ಸ್ವಲ್ಪ ಎಡವಿದ್ರೂ ಕಷ್ಟ ಇರುತ್ತೆ. ಈಗ ಎಲ್ಲರಿಗೂ ನಾವು ಪರಿಚಯ ಆದಾಗ ನಾವು ಏನಾದ್ರು ಒಂದು ಸಣ್ಣ ತಪ್ಪು ಮಾಡಿದ್ರು ಅದು ಹೈಲೈಟಾಗಿ ಕಂಡುಬಿಡುತ್ತೆ.
ಹೌದು.
ಸೊ ಹಾಗಾಗಿ ಸ್ವಲ್ಪ ಹುಷಾರಾಗೇನೆ ನಿಧಾನಕ್ಕೆ ಹೆಜ್ಜೆ ಇಟ್ಕೊಂಡು ನಾನು ನಡ್ಕೊಂಡು ಹೋಗಬೇಕಾಗುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ನನ್ನಿಂದ ಬಾಸ್ ಹೆಸರಿಗೆ ಧಕ್ಕೆ ಬರೋದು ನನಗೂ ಇಷ್ಟ ಇಲ್ಲ ಆ್ಯಕ್ಚುಲಿ.
ಹೌದು.
ಸೊ ಹಂಗಾಗಿ ಅವರನ್ನು ನಾವು ಅವ್ರ ದಾರೀಲಿ ಅವ್ರ ಮಾರ್ಗದರ್ಶನದಲ್ಲಿ ಹೋಗಲೇಬೇಕಲ್ಲ.
ಹ್ಞೂ
ಎರಡನೇ ಜನ್ಮ ಅಂತಾರಲ್ಲ ಹಾಗೆ ಸೆಕೆಂಡ್ ಬರ್ಡೇ ಈ ಥರ ನನಗೆ ಇದು.
ಹ್ಞೂ ಅವ್ರ ಮನೇಲೇ ಮೀಟ್ ಮಾಡಿದ್ರಾ ಮೇಡಮ್?
ಇಲ್ಲ ಇಲ್ಲ ಇಲ್ಲ, ಅವರು ಎಲ್ಲಿ ಅವ್ರದ್ದು ಶೂಟ್ ಇತ್ತು ಅಲ್ಲಿಗೆ ಕರೆಸ್ಕೊಂಡಿದ್ರು.
ಹ್ಞೂ
ಅಲ್ಲಿ ಹೋಗಿ ಮೀಟ್ ಮಾಡಿ ಮಾತಾಡಿಸ್ಕೊಂಡು, ಪಾಪ ಅಷ್ಟು ಬ್ಯುಸಿ ಶೆಡ್ಯೂಲ್ಸಲ್ಲೂ ನಮ್ಮನ್ನು ಗುರುತಿಸ್ಕೊಂಡು ಕರೆಸ್ಕೊಂಡು ಮಾತಾಡಿಸ್ತಾರೆ ಅಂದರೆ ಅವರು ರಿಯಲಿ, ಅದನ್ನೇ ನಾನು ಹೇಳೋದು, ಅವ್ರ ಇನ್ಸ್ಪಿರೇಷನ್, ನಾವು ಅವ್ರ ಇನ್ಸ್ಪಿರೇಷನಿಂದಲೇ ಬರ್ತಾ ಇರೋದು.
ಹ್ಞೂ ಹ್ಞೂ
ಲೈಕ್ ಅವ್ರ ಹ್ಯುಮ್ಯಾನಿಟಿಗೆ ನಾವು ಬೆಲೆ ಕೊಡಲೇಬೇಕಾಗತ್ತೆ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಹ್ಞೂ ಹೌದು.
ಹೌದು
ನಂದವರು ಕೂಡ ಸಾಕಷ್ಟು ಕನ್ಸು ಕಟ್ಕೊಂಡಿದ್ದಾರೆ, ನಾನು ಕಿಚ್ಚ ಸುದೀಪ್ ಸರ್ನ ಮೀಟ್ ಮಾಡಬೇಕು ಅನ್ನೋ ಒಂದು ಆಸೆಲಿದ್ದಾರೆ.
ಹೌದು, ಅದು ಬೇಗ ನೆರವೇರಲಿ ಅಂತಲೇ ನಾನು ಕೇಳ್ಕೊಳ್ತೀನಿ ತಾಯಿ ಹತ್ರ.
ಹಾಂ, ನಂದವ್ರನ್ನೇನಾದ್ರು ಕೇಳಿದ್ರಾ ಮೇಡಮ್? ಯಾಕಂದರೆ ಪಾಪ್ಕಾರ್ನ್ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರು, ಅವ್ರನ್ನ ಕೇಳಿದ್ರಾ?
ಆ ಥರ ಏನೂ ಇದಿಲ್ಲ. ಯಾಕೆಂದರೆ ಅವರು ನಾನು ಅವ್ರನ್ನ ಮೀಟ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಆ ವಿಡಿಯೋ ಅವರು ನೋಡಿ ಕರ್ಸಪ್ಪ ಇವ್ರನ್ನ ಅಂತ ಹೇಳಿ ಇದು ಮಾಡಿದ್ದಾರೆ.
ಹಾಂ, ಓಕೆ.
ಅದ್ರ ಬಗ್ಗೆ ನನ್ನ ಹತ್ರ ಅಂದರೆ ಅವ್ರಿಗೂ ಸ್ವಲ್ಪ ಟೈಮ್ ಇರಲಿಲ್ಲ ಆ್ಯಕ್ಚುಲಿ, ಶೂಟ್ ಇತ್ತು. ಸೊ ಆ ಶೂಟಲ್ಲೂ ನಮಗೆ ಸ್ವಲ್ಪ ಸಮಯ ಕೊಟ್ಟಿದ್ದಾರೆ ಅಂದರೆ, ಯಾಕೆಂದರೆ ನಿಮಗೆ ಗೊತ್ತು ಎಷ್ಟು ಬ್ಯುಸಿ ಇರ್ತಾರೆ ಅವರು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಬ್ಯುಸಿನಲ್ಲೂ ನನಗೆ ಅಂತ ಒಂದು ಸ್ವಲ್ಪ ಸಮಯ ಕೊಟ್ಟಿದ್ರಲ್ಲ, ಅದಕ್ಕೆ ನಾನು ಋಣಿಯಾಗಿರ್ಬೇಕಷ್ಟೇ ಅವ್ರಿಗೆ.
ಹ್ಞೂ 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 ಫುಲ್ ಹ್ಯಾಪಿಲಿದ್ದೀರಾ ಒಟ್ಟಿನಲ್ಲಿ.
ಹಾಂ ಹಾಂ, ನಿಜವಾಗ್ಲೂ ತುಂಬಾ ಹ್ಯಾಪಿಯಲ್ಲಿದ್ದೀನಿ.
ಹ್ಞೂ ಹ್ಞೂ ಕಿಚ್ಚ ಸುದೀಪ್ ಸರ್ಗೆ ಏನು ಹೇಳಕ್ ಬಯಸ್ತೀರಾ ಮೇಡಮ್ ಕೊನೆಯದಾಗಿ?
ಹಾಂ ಕೊನೆಯದಾಗಿ ನಾನು ಬಾಸ್ಗೆ ಅವ್ರಿಗೆ ಹೇಳೋಂಥದ್ದು ನಾನಿಲ್ಲ, ಅವರಿಂದ ನಾನು ಕಲಿಯೋಂಥದ್ದು ಜಾಸ್ತಿನೇ ಇದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಹೌದು.
ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡೋದು ಒಂದೇ, ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಅವ್ರದ್ದು ಇನ್ನೂ ಮೂವಿಗಳು ಇನ್ನೂ ಹೆಚ್ಚಿನ ಮೂವಿಗಳು ಬರಲಿ, ಮತ್ತು ಇನ್ನಷ್ಟು ಅವ್ರು ಬೆಳೀಲಿ, ಇನ್ನಷ್ಟು ಅಭಿಮಾನಿಗಳು ಅವ್ರಿಗೆ ಸಪೋರ್ಟ್ ಮಾಡಲಿ ಅಂತ ಹೇಳ್ತಾ ದೇವ್ರ ಹತ್ರ ನಾನು ಬೇಡ್ಕೊಳ್ತೀನಿ.
ಹ್ಞೂ
ಇನ್ನೂ ಅವರು ಇನ್ನೂ ಉನ್ನತ ಸ್ಥಾನದಲ್ಲಿ ಅವ್ರು ಬೆಳೀಬೇಕು. ಯಾಕೆಂದರೆ ನಮ್ಮಂಥವ್ರಿಗೆ ಅವರು ಮಾದರಿಯಾಗಿ ನಿಂತಿದ್ದಾರೆ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಹ್ಞೂ ಹ್ಞೂ ಹೌದೌದು.
ಸೊ ಹಂಗಾಗಿ
ಯಾಕಂದರೆ ದೊಡ್ಡ ಸ್ಟಾರು ಆದ್ರೂ ಯಾವುದೇ ಇದಿಲ್ಲದೆ ಒಬ್ಬ ಅಭಿಮಾನಿ ನೋಡಬೇಕು, ಮಾತಾಡಿಸ್ಬೇಕು ನನ್ನ ಅಭಿಮಾನಿ ಅಂತಂದರೆ.
ಹೌದು ಹೌದು, ಲೈಕ್ ಅಲ್ಲಿ ಹೋದಾಗಲೂ ಅಷ್ಟೇ ಅವ್ರ ಮನೆ ಮಗಳು ಬಂದಿದ್ದಾಳೆ ಅನ್ನೋ ಥರ ಅವರು welcome ಮಾಡಿಕೊಂಡ್ರಲ್ಲ, ಅದು ಖುಷಿ ಆದಂಥ ವಿಚಾರ.
ಹ್ಞೂ ಹ್ಞೂ ಹ್ಞೂ.
ಹೌದು.